ಏನೇ ಎಲ್ಲೋದೆ ಬಾ ಇಲ್ಲಿ.
ಏನಪ್ಪ ನಿಂದು ಬೆಳಗ್ ಬೆಳಗ್ಗೆನೆ?
ಏ ಈ ಕೋಳಿನ ನನ್ನ ಮಗಳ ಮನೆಗೆ ಹೋಗ್ತಾ ಇದ್ದೀನಲ್ಲ, ತಗೊಂಡೋಗ್ಲಾ? ಅವಳಿಗೂ ಹೆಂಗಿದ್ರು ಮೊಟ್ಟೆ ಕೋಳಿ ಅಂದರೆ ಇಷ್ಟ, ಪಾಪ ಕುಯ್ಕೊಂಡು ಸಾರು ಮಾಡ್ಕೊಂಡು ತಿನ್ನಲಿ.
ನಿನ್ ಮಗಳ ಮನೆಗೆ ನೀನ್ ತಗೊಂಡೋಗ್, ನನ್ನೇನಕ್ಕಪ್ಪ ಕೇಳ್ತೀಯಾ? ತಗೊಂಡೋಗು.
ಅಲ್ಲ, ಹೋಮ್ ಮಿನಿಸ್ಟ್ರು ನಾವು ಒಂದು ಮಾತು ಕೇಳಬೇಕಲ್ಲ, ಅದಕ್ಕೆ ಕೇಳಿದೆ ಬಿಡು.
ಇಂಥ ಮಾತುಗಳಿಗೆ ಏನೇನು ಕಡಿಮೆ ಇಲ್ಲ.
ಇನ್ನೇನೇ, ನೀನೇ ತಾನೇ ನಮ್ಮ ಮನೆ ಹೋಮ್ ಮಿನಿಸ್ಟ್ರು.
ನಿನ್ ಮಾತಲ್ಲಿ ಗೆಲ್ಲಕ್ಕಾಗಲ್ಲ, ಹೋಗಪ್ಪ ಆಯ್ತು.
ಹ್ಞೂ, ಅವಳು ಯಾವಳು ಮಾರ್ತಾಯಿದ್ಲು ಕೋಳಿನ ನಿನ್ನೆ, ಅವಳ್ಕ ಹೇಳಿದ್ದೀನಿ ಇನ್ನೊಂದೆರಡು ತಗೊಂಬ ಅಂತ. ಅದನ್ನ ಬೇಕಾದ್ರೆ ನಾವು ಇಟ್ಕೊಂಡ್ರೆ ಆಯಿತು, ಇದನ್ನ ನನ್ನ ಮಗಳ ಮನೆಗೆ ಕೊಟ್ಬಿಟ್ಟು ಬರ್ತೀನಿ ಆಯಿತಾ?
ಹ್ಞೂ ಸರಿ ಆಯ್ತು, ತಗೊಂಡೋಗು. ಅಬ್ಬಬ್ಬಬ್ಬ, ಮಾತಿಗೆ ಏನೇನೋ ಕಮ್ಮಿ ಇಲ್ಲ. ಏನ್ ಲಕ್ಷ್ಮಕ್ಕ, ನಿಮ್ಮ ಯಜಮಾನ್ರೆಲ್ಲ ಹೊಲ್ಟಂಗೈತೆ? ಏ ಬಾರಾಮಿ ಸರೋಜ, ಏನೇನೇ ಒಂದ್ ಕೋಳಿ ತಂದಿದ್ರಂತೆ ಸಂತೆಲಿ, ಅದನ್ನ ತಿನ್ನಕ್ಕಾಗ್ದಲೆ ಮಗಳ ಮನೆಗೆ ಕೊಟ್ಬಿಟ್ಟು ಬರ್ತೀನಿ ಅಂತ ಹೋಗೋರೆ. ಯಾಕೆ ನೀವೇ ತಿನ್ಬೋದಾಗಿತ್ತಲ್ಲ? ಅಯ್ಯೋ, ನಮ್ಗೆ ತಿಂದು ತಿಂದು ಬೇಜಾರಾಗೈತೆ ಬಿಡೆ. ಹೆಂಗೋ ಮಗಳ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತ ಇದ್ರ, ಕೋಳಿ ಇತ್ತಲ್ಲ ತಗೊಂಡ್ ಹೋಗ್ತೀನಿ ಅಂದ್ರು, ಹ್ಞೂ ತಗೊಂಡೋಗಿ ಅಂದೆ. ಹೋಗ್ಲಿ ಬಿಡು. ನೀನೇನ್ ಬಂದಿದ್ದ? ಏ ಮಂತ ಬೇಜಾರಾಗ್ತಿತ್ತು, ಅದಕ್ಕೆ ಬಂದೆ. ಹ್ಞೂ ಸರಿ ಬಾ, ಒಳಕ್ ಹೋಗೋಣ. ಹ್ಞೂ ನಡಿ ಬರ್ತೀನಿ. ಅರೆ ನೆನ್ನೆ ಕೋಳಿ ಮರಿದ ಯಪ್ಪಲ್ಲ, ಏನಿಲ್ಲವ್ರೆ? ಅಣ್ಣ, ಓ ಅಣ್ಣ.
ಓ ಏನಮ್ಮ ನೀನು ಇಲ್ಲಿ?
ಅರೆ ಇಸ್ಕಿ, ನಮ್ದು ಊರಿಗೆ ಬಂದ್ಬಿಟ್ಟು ನಮ್ಮನ್ನೇ ಏನ್ ಇಲ್ಲಿ ಅಂತ ಕೇಳ್ತೀರಾ?
ವಾ, ನಿಂದು ಇದೇ ಊರಾ? ನನ್ನ ಮಗಳನ್ನೂ ಇದೇ ಊರಿಗೆ ಅಮ್ಮ ಕೊಟ್ಟಿರೋದು. ಅವಳನ್ನ ನೋಡಿ ಜಾಸ್ತಿ ದಿನ ಆಗೋಗಿತ್ತು, ಹಂಗೆ ನೋಡ್ಕೊಂಡು ನೆನ್ನೆ ನಿನ್ನ ಹತ್ರ ಕೋಳಿ ತಗೊಂಡಿದ್ನಲ್ಲ, ಅದನ್ನ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ.
ಅರೆ ಇಸ್ಕಿ, ನಮ್ದು ಊರ್ ಕೋಳಿನ ನಮ್ದು ಊರಿಗೆ ತಗೊಂಬಂದಾರಲ್ಲ, ಯಾರು ನೋಡಿದ್ರೆ ಏನ್ ಗತಿ? ಅದ್ರಾಗೂ ಆ ಗೀತಿ ನೋಡಿದ್ರೆ ಮುಗೀತು ನನ್ ಕತೆ. ಓ ಅಣ್ಣ, ಮತ್ ಸಾಕ್ತೀನಿ ಅಂದೆ.
ಅಯ್ಯೋ ಸಾಕ್ಬೇಕು ಅಂತಾನೆ ಅನ್ಕಂಡಮ್ಮ, ಯಾಕೋ ಒಂಥರ ಮೊಟ್ಟೆ ಕೋಳಿ ಚೆನ್ನಾಗಿತ್ತಾ, ನನ್ನ ಮಗ್ಳಿಗೆ ಮೊಟ್ಟೆ ಕೋಳಿ ಅಂದರೆ ಇಷ್ಟನಾ, ಅದಕ್ಕೆ ಸಾರು ಮಾಡ್ಕೊಂಡ್ಲಿ ಅಂತ ತಗೊಂಬಂದು ಕೊಡೋಣ ಅಂತ ಬಂದೆ.
ಓ ಹೌದಾ, ಎಲ್ಲಿರೋದು ನಿಮ್ ಮಗಳು ಮನೆ?
ಏ ಇಲ್ಲೇ ಹತ್ರನೇ, ಇಲ್ಲೇ ಮುಂದೆ ಒಂದೆರಡು ಮನೆ ದಾಟಿದ್ರೆ ನನ್ನ ಮಗಳ ಮನೆ.
ಓ ಹೌದಾ, ಹಂಗಾದ್ರೆ ಗೀತಿ ಮನ ಅಲ್ಲ ಅನ್ಸುತ್ತೆ. ಹ್ಞೂ ಸರಿ ಸರಿ ಹೋಗಪ್ಪ ಆಯ್ತು.
ಹ್ಞೂ ನಮ್ಮ ಹಂಗೆ ನಮ್ಮ ಮನೆಗೆ ಒಂದು ಒಂದು ಹುಂಜ ಒಂದು ಹ್ಯಾಟೆ ಬೇಕು, ಮುಂದಿನ ವಾರ ಸಂತೆಗೆ ಬರ್ತೀನಿ, ಅಲ್ಲಿಗೆ ತಗೊಂಬಂದಿರು ಆಯ್ತಾ?
ಅಯ್ಯೋ ನೀನ್ ಇವಾಗ ಹಂಗ ಅರ್ಜೆಂಟಾಗಿ ಹೇಳಿದ್ರೆ ಆಗಲ್ಲಪ್ಪ, ಅದಕ್ಕೂ ಒಂದ್ ಸ್ವಲ್ಪ ಟೈಮ್ ಎಲ್ಲ ಬೇಕು. ಟೈಮ್ ಟೈಮು ಗೀಮು ಎಲ್ಲ ನೋಡ್ಕೊಂಡು ಡೀಲ್ ಮಾಡ್ಬೇಕು ಅವ್ರನ್ನೆಲ್ಲ.
ಏನೋ ಡೀಲಾ?
ಏ ಡೀಲ್ ಅಂತ ಅಲ್ಲಪ್ಪೋ, ಅದು ನೋಡ್ಕೊಂಡು ಯಾವಾಗ ಟೈಮ್ಗೆ ಯಾವಾಗ ಯಾವಾಗ ಏನೇನ್ ಕೊಡ್ಬೇಕು ಎಲ್ಲ ಕೊಟ್ಬಿಟ್ಟು ಆಮೇಲೆ ಮಾರೋದು ನಾನು, ಹಂಗಂಗೆ ಮಾರಲ್ಲ.
ಹ್ಞೂ ಏನೋ ಮಾಡು, ನಂಗೆ ಮುಂದಿನ ವಾರಕ್ಕೆ ಒಂದು ಹ್ಯಾಟೆ ಒಂದು ಹುಂಜ ಬೇಕು ಆಯ್ತಾ?
ಹ್ಞೂ ಆಯ್ತು ಬಿಡು, ನೋಡ್ತೀನಿ.
ಸರಿ, ನಾನು ನಿನ್ನ ಬರ್ತೀನಮ್ಮ.
ಹ್ಞೂ ಆಯ್ತು. ಅರೇ ಯಪ್ಪನ್ಕಿನ್ನು ಎರಡು ಕೋಳಿ ಬೇಕಂತ ಎಲ್ಲಿ ತಗೊಂಬರೋದೇ ಏನೋ, ನೋಡೋಣ, ಏನೋ ಒಂದ್ ಮಾಡೋಣ, ದೇವ್ರವನೇ.
ಗೀತಾ, ಗೀತಾ ಇದೆಯೇನಮ್ಮ?
ಏನಿಲ್ಲಮ್ಮ, ನೀನು ನೋಡಿ ಜಾಸ್ತಿ ದಿನ ಆಗಿತ್ತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹೌದಾ, ಹೋಗ್ಲಿ ಬಿಡಪ್ಪ. ನಂಗೂ ನಿನ್ನ ಅಮ್ಮನ ನೋಡ್ಬೇಕು ಅಂತ ಜಾಸ್ತಿ ಅನ್ನಿಸ್ತಾಯ್ತು, ನೀನೇ ಬಂದಿದ್ದು ಒಳ್ಳೇದಾಯ್ತು ಬಿಡು.
ಹ್ಞೂನಮ್ಮ, ನಿನ್ನೆ ಸಂತೆಗೆ ಹೋಗಿದ್ನಾ, ಒಂದು ಕೋಳಿ ತಗೊಂಡೆ ಅಲ್ಲಿ. ಅದನ್ನ ಮೊಟ್ಟೆ ಕೋಳಿ ಚೆನ್ನಾಗಿತ್ತ, ಅದಕ್ಕೆ ನಿಂಗೆ ಕೊಡೋಣ ಅಂತ ಬಂದೆ.
ಅಯ್ಯೋ, ಕೋಳಿ ಅಂದ ತಕ್ಷಣ ನೆನಪಾಯ್ತು. ಹ್ಞೂ ಕಣಪ್ಪ, ನಾನು ಒಂದು ಕೋಳಿ ಸಾಕಿದ್ದೆ, ಯಾವಳ ಹಾಳಾದ್ ಮುಂಡೆ ಹೊತ್ಕೊಂಡು ಹೋಗ್ಬಿಟ್ಟವಳೆ. ಎಂತ ಚೆನ್ನಾಗಿತ್ತು ಅಂತೀಯ ಮೊಟ್ಟೆ ಕೋಳಿ ಅದು.
ಹೌದಾ? ಹೋಗ್ಲಿ ಬಿಡಮ್ಮ, ಕದ್ದಿರೋರ್ನೆಲ್ಲ ಹುಡ್ಕೊಂಡು ಹೋಗ್ತೀಯ. ಹೋಗ್ಲಿ ಬಿಡು, ನಾನು ಒಂದು ಕೋಳಿ ತಂದಿದ್ನಿ, ಅದನ್ನೇ ಇಟ್ಕೊಂಡು ಏನು ಮಾಡ್ತೀಯ? ತಗ ಕೋಳಿನ.
ಅಪ್ಪ, ಇದು ನನ್ನ ಕೋಳಿನೇ. ಎಲ್ಲಿಂದ ತಂದೆ? ಯಾರು ಕೊಟ್ರು ನಿಂಗೆ?
ಏ, ನಿನ್ನೆ ಸಂತೆಲಿ ಒಂದು ಹೆಂಗ್ಸ್ ಮಾರ್ತಾಯಿದ್ರಮ್ಮೋ, ಅಲ್ಲಿಂದ ತಗೊಂಬಂದೆ.
ಅಯ್ಯೋ ಅಯ್ಯೋ, ಯಾವಳ ಹಾಳಾದಳ ಹಂಗಾದ್ರೆ ಕತ್ಕೊಂಡೋಗಿ ಸಂತೆಲ್ ಮಾರಿದಾಳೆ. ಯಾರಪ್ಪ ಅವಳು?
ಏ, ಈ ಊರಲ್ಲೇ ಅನ್ಕಂತೀನಮ್ಮ, ನಂಗೆ ಬರ್ಬೇಕಾದ್ರೆ ಅಲ್ಲಿ ದಾರಿಲಿ ಸಿಕ್ಕಿದ್ಲು.
ಈ ಊರೊಳ? ಯಾರಪ್ಪ ಅದು?
ಏ, ಅದೇ ತಲೆ ಮೇಲೆ ಬಟ್ಟೆ ಹಾಕೊಂಡಿರ್ತಾಳಲ್ಲ ಒಂದು ಹೆಂಗಸು, ನೀಲಿ ಕಲರ್ದು ಬುರ್ಕ ಹಾಕೊಂಡಿರ್ತಾಳೆ ನೋಡು ಅವಳು.
ಓ, ಪಾತಿಮನಾ?
ಹೆಸ್ರೇನೋ ನಂಗೆ ಗೊತ್ತಿಲ್ಲಮ್ಮ, ನೆನ್ನೆನೂ ಅದೇ ಬಟ್ಟೆ, ಇವತ್ತು ಅದೇ ಬಟ್ಟೆ ಹಾಕೊಂಡಿದ್ಲು.
ಹ್ಞೂ, ಹಂಗಾದ್ರೆ ಅವಳೇ ಇರಬೇಕು. ನಾ ಕೇಳ್ತೀನಿ ಹೋಗ್ಬಿಟ್ಟು ಅವಳನ್ನ. ಓ, ಏನಮ್ಮ ಗೀತಿ, ನಿಮ್ಮ ಅಪ್ಪನ ಬಿಟ್ಟಿದ್ದೆ? ಹ್ಞೂ ಪಾರಕ್ಕ, ನಮ್ಮ ಅಪ್ಪಂದಿದ್ದೆ. ಹಂಗೆ ನೋಡು, ನನ್ನ ಕೋಳಿನೇ ಇದು. ಅಲ್ಲಲ್ಲಲ್ಲಲ್ಲೇ, ಹೌದಲ್ಲೇ, ನಿನ್ನ ಕೋಳಿನೇ ಇದು. ಹ್ಞೂ ಕಣ್ ಪಾರಕ್ಕ, ಅವಳು ಹಾಳಾದವಳು ಪಾತಿ ಮನೆ ತಗೊಂಡೋಗಿ ಮಾರಿರೋದು. ಏಯ್, ಅವಳೇನಕ್ಕೆ ಹಂಗೆ ಮಾಡ್ತಾಳೆ?
ಅಯ್ಯೋ ಇಲ್ಲಮ್ಮ, ನಿನ್ನೆ ಒಂದು ಸಂತೆಲಿ ಒಂದು ಹೆಂಗಸು ಮಾರ್ತಾ ಇದ್ಲ, ತಗೊಂಡೆ. ಏಳ್ನೂರು ರೂಪಾಯಿ ಹೇಳಿದ್ಲು, ಐನೂರು ರೂಪಾಯಿ ಕೊಟ್ಬಿಟ್ಟು ತಗೊಂಡೆ. ಮತ್ತು ಇವಾಗ ನಾನು ಇಲ್ಲಿ ದಾರಿಲಿ ಬರ್ಬೇಕಾದ್ರೆ ಅಡ್ಡ ಸಿಕ್ಕಿದ್ಲು. ಎಲ್ಲಿ ಹೋಗ್ತಿರೋದು, ಯಾರ ಮನೆಗೆ ಹೋಗ್ತಿರೋದು ಅಂತೆಲ್ಲ ಕೇಳಿದ್ಲು. ನಾನು ನನ್ನ ಮಗಳ ಮನೆಗೆ ಹೋಗ್ತಿರೋದು ಅಂತ ಹೇಳ್ದೆ. ಹ್ಞೂ ಸರಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ಲು. ಈ ಊರೊಳೆ ನಮ್ಮ ಹೆಂಗಸು.
ಅಪ್ಪ ದೇವ್ರೆ, ಅವಳ ನೋಡ್ ಪಾರಕ್ಕ, ನಾನು ಎಷ್ಟು ಆಸೆಯಿಂದ ಸಾಕಿದ್ದೆ ನನ್ನ ಕೋಳಿನ, ಇವಳು ಇಂಥ ಕೆಲಸ ಮಾಡ್ಬೋದಾ ಹೇಳು? ನಿನ್ನೆನೆ ಲಕ್ಷ್ಮ ಕೇಳಿದ್ಲು, ಅವಳು ಪಾತಿಮ ಬಾಗಿನ ಮನೆ ಕೋಳಿ ಕದ್ದಿದ್ಲು ನೋಡು ಅಂತ. ನಾನು ಪಾಪದ್ದು ಅದು ಕೆಲಸ ಮಾಡ್ಕೊಂಡಿರ್ತೈತೆ, ಅದೇನು ಕದ್ದಿತೈತೆ ಅಂತ ಹೇಳ್ದೆ. ನೋಡಿ, ಇವಳು ಇಂಥ ಕೆಲಸ ಮಾಡ್ಬೋದಾ? ನಡಿ, ಇವಾಗೆ ಕೇಳೋಣ ನಡಿ. ಹ್ಞೂ ಸರಿ ಆಯ್ತು, ನಡಿ ಹೋಗೋಣಂತೆ. ಪಾತಿಮಾ, ಲೇ ಪಾತಿಮಾ, ಬಾರೆ ಇಲ್ಲಿ. ಓ, ಏನ್ ಗೀತಿ ಬಂದವಳೆ? ಏನ್ ಗೀತಕ್ಕ ಬಂದೆ? ಅಯ್ಯೋ ಹಾಳದವಳೆ, ನನ್ ಕೋಳಿ ಕದ್ಬಿಟ್ಟು ನಮ್ಮ ಅಪ್ಪನ್ಗೆ ಮಾರ್ಬಿಟ್ಟು ಇಲ್ಲಿ ಬಂದು ಏನ್ ಗೀತಕ್ಕ ಅಂತೀಯೇನೆ? ನೀನ್ ಕಳ್ಳಿ ಅಂತ ಗೊತ್ತಿತ್ತು, ಅಂದ್ರೆ ಮನೆ ಪಕ್ಕದ ಮನೆ ಕದ ಕೋಳಿ ಕದ್ದಿ ಅಂತ ಕಳ್ಳಿ ಅಂತ ಗೊತ್ತಿರಲಿಲ್ಲ ಕಣೆ ಫಾತಿಮಾ. ಅರೆ, ಏನ್ ಮಾತಾಡ್ತಾ ಇದೀರಾ ನೀವು? ನಾನ್ ಯಾಕೆ ನಿಮ್ದು ಮನೆ ಕೋಳಿ ಕದ್ದಿಲ್ಲಿ? ನಂಗೇನ್ ಬೇರೆ ಕೆಲಸ ಇಲ್ಲ ಅನ್ಕೊಂಡಿದ್ದೀರಾ?
ಇನ್ನೇನಮ್ಮ ಕೆಲಸ ಇದೆ ನಿಂಗೆ? ಕದಿಯೋದು ಮಾರೋದು ಅದೇನಾ ಕೆಲಸ ನಿಂದು?
ಅರೇ ಅಯ್ಯಪ್ಪನ, ಅಯ್ಯೋ, ಮುಗೀತು ನನ್ನ ಕತೆ. ಗೀತಕ್ಕ, ನಾನು ಕೋಳಿ ಮಾರಿದ್ದು ನಿಜ, ಅದು ನಿಮ್ದು ಕೋಳಿ ಅಲ್ಲ, ನಾನು ಸಾಕಿದ್ದೆ ಆ ಕೋಳಿ, ಅದು ಮಾರಿದ್ದು ನಾನು. ಅಯ್ಯೋ ಹಾಳಾದೊಳೆ, ಕೋಳಿಗೆ ವ್ಯತ್ಯಾಸ ಗೊತ್ತಾಗಲ್ಲ ನಂಗೆ. ಅದು ನಂದೇ ಕೋಳಿ, ನನ್ನ ಕೋಳಿ ಅದು, ನನ್ ಸಾಕಿದ ಮೊಟ್ಟೆ ಕೋಳಿ ಅದು. ಅರೆ ಇಲ್ಲಪ್ಪ, ನಾನು ಹೇಳ್ತಾ ಇಲ್ಲ ಅದ್ ನಾನ್ ಸಾಕಿರೋ ಕೋಳಿ ಅಂತ.
ಹೌದಾ? ಹಂಗಾದ್ರೆ ಹುಂಜ ಏನೋ ಸಾಕಿದ್ದೀನಿ ಅಂದಲ್ಲ, ಹುಂಜ ಇನ್ನೊಂದು ಆಟೆ ಹಿಡ್ಕೊಂಬಂದು ಕೊಡ್ತೀನಿ ಅಂದಲ್ಲ, ಅದೆಲ್ಲಿ ತೋರಿಸು ನೋಡೋಣ.
ಆ ಹುಂಜನ? ಅಯ್ಯೋ ಅಯ್ಯೋ, ಅದ್ ನನ್ನ ಹುಂಜ. ನಿಂದೆ ಹುಂಜ, ಇನ್ನೆನ್ನೆ ನಮ್ದೆಲ್ಲೈತೆ ಹುಂಜ. ಅಯ್ಯೋ, ತಿರ್ಗೋಕಿಲ್ಲ ಹೊಡಿ, ತಿರ್ಗಾ ಹುಂಜ ತಗೊಂಡೋಗ್ ಕೊಡ್ತೀನಿ ಅಂತ ಹೇಳಿದ್ದೀನಿ ನೋಡು. ಮರ್ಯಾದಿಂದ ನಮ್ಮ ಅಪ್ಪನ ಹತ್ರ ಇಸ್ಕೊಂಡ್ರೆ ಕಾಸು ಕೊಟ್ಬಿಡು. ಅರೆ, ನಮ್ದಕ್ಕೆ ಯಾಕೆ ಕೊಡ್ಲಿ? ನಾವು ಸಾಕಿರೋದು ಕೋಳಿ ಅದು, ನಿಮ್ದಕ್ಕೆ ಯಾಕೆ ಕೊಡೋಣ ಹೋಗಿ. ಇವಳು ಒಳ್ಳೆ ಮಾತಿಂದ ಬುದ್ಧಿ ಕಲಿಯಲ್ಲ, ನಾಲ್ಕು ಬಾರ್ಸಿ ಅವಾಗ ಕೊಡ್ತಾಳೆ. ನೋಡು ಪಾತಿಮಾ, ನಂಗೆ ಸಿಟ್ಟು ಬರ್ಸ್ಬೇಡ, ಕೊಡ್ತೀಯಾ ಇಲ್ವಾ ಹೇಳಿವಾಗ. ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ, ಅದೇನ್ ಮಾಡ್ಕಂತೀರ ಮಾಡ್ಕೊ ಹೋಗಿ. ನಾ ಹೇಳಿದ ಮಾತು ಕೇಳಲ್ಲ ನೀನು. ಅರೇ, ನಮ್ದು ಶೇಪ್ ನಿಕಾಲಾಗೋಯ್ತು. ಅಯ್ಯೋ ಸಾಕು ಬಿಡಮ್ಮ, ಕೊಡ್ತೀನಿ. ಒಳ್ಳೆ ಮಾತಿಂದ ಕೇಳಿದ್ರೆ ಕೊಡಲ್ಲ ಅಂತೀಯ, ಹೋಗಿ ತಗೊಂಬರಾಗೆ ಹೋಗಿ. ಅದು ಅದು ಕಾಸೆಲ್ಲ ಖರ್ಚಾಗೋಗೈತೆ, ಮುಂದಿನ ಕಿತ ಕೊಡ್ತೀನಿ ಬಿಡು. ನಂಗೆ ಮುಂದಿನ ಸಲ ಅದೆಲ್ಲ ಬೇಡ, ನಂಗೆ ನಾಳೆ ಸಾಯಂಕಾಲದ ಹೊತ್ತು ಕಾಸು ಬೇಕು ಅಷ್ಟೇ. ಹ್ಞೂ ಸರಿ, ಕೊಡ್ತೀನಿ. ನಡಿಯಪ್ಪ, ಏಳತ್ರ ಇನ್ನೇನು ಮಾತು.
ನೋಡಮ್ಮ, ಇದೇ ಕೊನೆ. ಇನ್ನೊಂದ್ಸಲ ಏನಾನ ಕದಿಯೋದು ಗಿದಿಯೋದು ಇಟ್ಕೊಂಡ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಷ್ಟೇ.
ಇಲ್ಲ ಸ್ವಾಮಿ, ಕದಿಯಲ್ಲ ಇನ್ಮೇಲೆ ಬಿಡಿ.
ನಾನು ಅದೇನು ದುಡ್ಡು ಕೊಟ್ಟಿದ್ದೀನಿ ಅದು ನನ್ನ ಮಗಳ ಕೈ ಕೊಟ್ಬಿಡು, ಆಯ್ತಾ?
ಹ್ಞೂ ಸರಿ ಆಯಿತು. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.